ಆಚಾರ್ಯರು ಪರೀಕ್ಷಿತನಿಗೆ ಈ ಜಗತ್ತಿನ ಸೃಷ್ಟಿಯಾದ ಮೇಲೆ ಜಗತ್ತಿನಲ್ಲಿ ಪ್ರಜಾವೃದ್ಧಿ ಅಂದರೆ ವಿವಿಧವಾದಂತಹ ವೃಕ್ಷ, ಪಶು, ಪಕ್ಷಿ, ಮನುಷ್ಯ ಈ ಎಲ್ಲ ಸೃಷ್ಟಿ ಯಾವ ರೀತಿ ವಿಸ್ತಾರ ಆಯಿತು ಅದನ್ನು ವಿವರಿಸಿಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ಪ್ರಾಚೀನ ಬರಿಹಿ ಅಂತ ಒಬ್ಬ ರಾಜನನ್ನು ತಿಳಿಸಿದರು. ಧ್ರುವನ ವಂಶದಲ್ಲಿ ಬಂದವ, ಉತ್ತಾನಪಾದನ ವಂಶದಲ್ಲಿ ಬಂದವ. ಅವನ ಮಕ್ಕಳು ಪ್ರಚೇತಸರು ಅಂತ 10 ಮಂದಿ. ಆ ಪ್ರಚೇತಸರು ತಾವು ಸಮುದ್ರದಲ್ಲಿ ಮುಳುಗಿ ಹಲವು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ್ದನ್ನು ನಾವು ಹಿಂದೆ ಕೇಳಿದ್ವು. ಆ ತಪಸ್ಸಿನಿಂದ ಭಗವಂತ ಅವರಿಗೆ ಪ್ರತ್ಯಕ್ಷನಾಗಿ, ನೀವು ಮರಗಳ ಮಗಳು ವಾರ್ಕ್ಷಿ ಅಂತ ಅಥವಾ ಮಾರೀಷ ಅಂತ ಅವಳನ್ನು ವಿವಾಹವಾಗ್ತೀರಿ, ಅವಳಿಂದಾಗಿ ನಿಮಗೆ ಒಬ್ಬ ದಕ್ಷ ಅಂತ ಮಗ ಹುಟ್ಟುತ್ತಾನೆ, ನಂತರ ಆ ದಕ್ಷನಿಂದ ಇಲ್ಲಿ ಪ್ರಜಾವೃದ್ಧಿ ಆಗತ್ತೆ ಅಂತ ತಿಳಿಸಿದರು. ಆ ಪ್ರಚೇತಸರಾದರೂ ತಾವು ನೀರಿಂದ ಮೇಲೆದ್ದು ಬಂದ್ರಂತೆ. ಮೇಲೆದ್ದು ಬಂದು ನೋಡ್ತಾರೆ, ಎಲ್ಲಿ ನೋಡಿದರೂ ಕೂಡ ವೃಕ್ಷಗಳೇ ವೃಕ್ಷಗಳು ಬೆಳೆದು ನಿಂತುಬಿಟ್ಟಿದೆ. ಅವರಿಗೆ ಬಹಳ ಸಿಟ್ಟು ಬಂತು. ನಾವು ನಿನ್ನೆ ಇದನ್ನು ಕೇಳಿದ್ವು. ಸಿಟ್ಟಿನಿಂದಾಗಿ ಆ ವೃಕ್ಷಗಳನ್ನೆಲ್ಲ ತಾವು ಸುಟ್ಟು ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಆಗ ಚಂದ್ರ ಬಂದ, ಅಂದರೆ ವನಸ್ಪತಿಗಳ ಒಡೆಯ ಅವನು. ಚಂದ್ರ ಬಂದು ಆ ಪ್ರಚೇತಸರನ್ನು ಸಾಂತ್ವನಗೊಳಿಸ್ತಾರೆ. ಯಾಕೆ ಈ ರೀತಿ ಸುಟ್ಟಾಕ್ತಾ ಇದ್ದೀರಿ? ಯಾಕಂದರೆ ಪ್ರಪಂಚದಲ್ಲಿ ಪ್ರತಿಯೊಂದು ಕೂಡ ಅವಶ್ಯವಾಗಿ ಬೇಕಾಗಿರುವಂಥದ್ದು, ಎಲ್ಲವೂ ಎಲ್ಲರಿಗೂ ಅನ್ನವನ್ನು ಕರುಣಿಸುವಂಥದ್ದು. ಅದರಿಂದಾಗಿ ಯಾವುದನ್ನು ವ್ಯರ್ಥ ಅಂತ ನಾವು ಅದನ್ನು ಸುಟ್ಟು ಹಾಕ್ಲಿಕ್ಕಾಗಲಿ ಇನ್ನೊಂದಕ್ಕಾಗಲಿ ಇಲ್ಲ. ವೃಕ್ಷಗಳನ್ನು ಭಗವಂತನೇ ಹಿಂದೆ ಸೃಷ್ಟಿ ಮಾಡಿರುವಂಥದ್ದು. ಅದಕ್ಕಾಗಿ ನೀವು ವ್ಯರ್ಥವಾಗಿ ವೃಕ್ಷಗಳ ಮೇಲೆ ಸಿಟ್ಟನ್ನು ಮಾಡಲಿಕ್ಕೆ ಹೋಗಬೇಡಿ, ವೃಕ್ಷಗಳನ್ನು ಸುಡ್ಲಿಕ್ಕೆ ಹೋಗಬೇಡಿ. ಭಗವಂತನ ಆದೇಶದಂತೆ ನೀವು ಆ ವೃಕ್ಷಗಳ ಮಗಳು, ವೃಕ್ಷಗಳ ಮಗಳು ಅಂತ ಹೇಳಿದರೆ ಅದೊಂದು ವಿಚಿತ್ರವಾದ ಕಥೆ. ಇದು ವಿಷ್ಣು ಪುರಾಣದಲ್ಲಿ ಬರ್ತದೆ, ಭಾಗವತ ಹೇಳುವುದಿಲ್ಲ. ಒಬ್ಬ ಕಂಡು ಅಂತ ಋಷಿ ಇದ್ದ, ತಪಸ್ಸು ಮಾಡಲಿಕ್ಕೋಸ್ಕರ ಕೂತಿದ್ದ. ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದಾಗ ಅವನ ತಪಸ್ಸನ್ನು ಕೆಡಿಸಬೇಕು ಅಂತ ದೇವೇಂದ್ರ ತಾನು ಪ್ರಮ್ಲೋಚೆ ಅಂತ ಒಬ್ಬಳು ಅಪ್ಸರಾಸ್ತ್ರೀಯನ್ನು ಕಳಿಸಿಕೊಟ್ಟ. ಅವಳು ಬಂದು ತನ್ನ ಹಾವಭಾವದಿಂದ ಆ ಕಂಡುಮುನಿಯನ್ನು ಮೋಹನಗೊಳಿಸ್ಬಿಟ್ಲು. ಆ ಕಂಡುಮುನಿಯಾದರೂ ಅವಳಿಂದ ಮೋಹಿತನಾಗಿ ತಾನು ಸಂಸಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಅವಳೊಟ್ಟಿಗೆ ಅನೇಕ ವರ್ಷಗಳು ಕಳೆದು ಹೋಯಿತು, ಅವನಿಗೆ ಗೊತ್ತೇ ಇಲ್ಲ. ಒಂದು ದಿನ ಇದ್ದಕ್ಕಿದ್ದಾಗೆ ಸಾಯಂಕಾಲ, ಹೋ ನಾನು ಜಪ ಮಾಡಬೇಕು ಅಂತ ಎದ್ದು ಹೊರಟ. ಪ್ರಮ್ಲೋಚನೆ ನಗಾಡ್ತಾಳಂತೆ, ಎಷ್ಟೋ ದಿನ ಕಳೆದು ಹೋಯಿತು, ನಿಮಗೆ ಜಪದ ನೆನಪೇ ಇರಲಿಲ್ಲ, ಇವತ್ತೇ ಆಗಿ ಬಂತು ಅಂತ. ಹೌದಾ, ಅಷ್ಟು ದಿನ ಕಳೆದು ಹೋಯ್ತಾ, ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ಹೇಳಿ ಬಹಳ ಆಶ್ಚರ್ಯಪಟ್ಟ. ಅದರೊಟ್ಟಿಗೆ ಅವಳ ಮೇಲೆ ಸಿಟ್ಟು ಕೂಡ ಬಂತು.
ನೀನು ನನಗೆ ಮೋಸ ಮಾಡಿದವಳು, ತಪಸ್ಸಿನಲ್ಲಿ ನಿರತನಾಗಿದ್ದಂತಹ ನನ್ನನ್ನು ಕೆಡಿಸ್ಲಿಕ್ಕೋಸ್ಕರ ನೀನು ಬಂದು ನನ್ನ ಬ್ರಹ್ಮಚರ್ಯವನ್ನು, ನನ್ನ ತಪಸ್ಸನ್ನು ಹಾಳು ಮಾಡಿದೀಯಾ. ಅದಕ್ಕಾಗಿ ಈ ಕ್ಷಣದಲ್ಲಿ ನೀನು ಹೋದರೆ ಸರಿ, ಇಲ್ಲದರೆ ನಾನು ಶಾಪ ಕೊಟ್ಟು ನಿನ್ನನ್ನು ಭಸ್ಮ ಮಾಡಿಬಿಡ್ತೇನೆ ಅಂತ ಹೇಳ್ದ. ಆ ಪ್ರಮ್ಲೋಚೆ ಆದರೂ ತಾನು ಹೆದರಿ ಹೊರಟೋದ್ಲು. ಆದರೆ ಹೋಗಬೇಕಾದ್ರೆ ಅವಳು ಗರ್ಭಿಣಿಯಾಗಿದ್ಲು. ಅಪ್ಸರಾಸ್ತ್ರೀಯಾದದ್ದರಿಂದ ತಾನು ಆ ಗರ್ಭವನ್ನು ಬೆವರಿನ ಮೂಲಕ ಕೆಳಗೆ ಹಾಕಿದ್ಲಂತೆ. ಹಾಗೆ ಬಂದಂತಹ ಬೆವರೇನಿದೆ ಅವಳ ಮೈಯಿಂದ, ಅದು ಎಲ್ಲ ಮರಗಳ ಮೇಲೆ ಬಿತ್ತು. ಮರಗಳು ಆ ಬೆವರಿನ ಹನಿಯನ್ನು ಸ್ವೀಕಾರ ಮಾಡಿದವು. ಅದರಲ್ಲಿದ್ದಂತಹ ಗರ್ಭ ಏನು ಅದನ್ನು ಒಟ್ಟುಗೂಡಿಸಿದ್ವಂತೆ. ಇಂದ್ರ ಅದನ್ನು ಪೋಷಣೆ ಮಾಡಿದ. ಈ ರೀತಿ ಮರಗಳಿಂದ ಇಂದ್ರನ ಪೋಷಣೆಯಲ್ಲಿ ಹುಟ್ಟಿದವಳೇ ವಾರ್ಕ್ಷಿ ಅಥವಾ ಮಾರಿಷ ಅಂತ. ಆ ಎಲ್ಲ ಮರಗಳು ಸೇರಿ, ಅಂದರೆ ಮರಗಳು ಅಂತ ಹೇಳಿದರೆ ಮರದ ಅಭಿಮಾನಿ ದೇವತೆಗಳು, ತಾವು ಸೇರಿ ಆ ವಾರ್ಕ್ಷಿಯನ್ನು 10 ಜನ ಪ್ರಚೇತಸರಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾರೆ. ಇವರಿಂದ ದಕ್ಷ ತಾನು ಹುಟ್ಟಿ ಬರ್ತಾನೆ, ದಕ್ಷ ಪ್ರಜಾಪತಿ. ಅವನಾದರೂ ತಾನು ಮಕ್ಕಳಿಂದ, ಪ್ರಚೇತಸರಿಂದ, ನೋಡಪ್ಪ ದೇವರು ನಮಗೆ ಪ್ರಜಾವೃದ್ಧಿ ಆಗಬೇಕಂದ್ರೆ ಬ್ರಹ್ಮಾಂಡ ಇದೆ, ಇಲ್ಲಿ ಪ್ರಜೆಗಳಿಲ್ಲ, ಜನಸಂಖ್ಯೆ ತುಂಬ ಕಮ್ಮಿ ಇದೆ, ಅದಕ್ಕಾಗಿ ನೀನು ಪ್ರಜಾವೃದ್ಧಿಯನ್ನು ಮಾಡುವಂತ ಆದೇಶ ಮಾಡ್ತಾರೆ ದಕ್ಷನಿಗೆ. ದಕ್ಷ ತಾನು ಮೊದಲು ಮನಸ್ಸಿನಿಂದಲೇ ಪ್ರಜೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಇಚ್ಛಿಸಿ ಪ್ರಜೆಗಳನ್ನು ಸೃಷ್ಟಿ ಮಾಡಿದಂತೆ. ವಾಸ್ತವಿಕವಾಗಿ ಹಿಂದೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಪತಿ ಪತ್ನಿಯರ ಸಂಬಂಧದಿಂದಲೇ ಪ್ರಜಾವೃದ್ಧಿಯಾಗುವುದು, ಪ್ರಜೆಗಳ ಸೃಷ್ಟಿಯಾಗುವುದು ಅಂತಿರಲಿಲ್ಲ. ಮತ್ತೆ ಮನಸ್ಸಿನಿಂದಲೇ ಸೃಷ್ಟಿ ಮಾಡಿದ್ದು ಕಂಡು ಬರ್ತದೆ ಪುರಾಣಗಳಲ್ಲೆಲ್ಲ. ಅದನ್ನು ಭಾಗವತ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ದಕ್ಷ ಪ್ರಜಾಪತಿ ಅದೇ ರೀತಿ ತಾನು ಮನಸ್ಸಿನಿಂದಲೇ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟ, ಆದರೆ ಪ್ರಜಾವೃದ್ಧಿ ಅಷ್ಟೊಂದು ಆಗಲಿಲ್ಲ. ಕಡೆಗೆ ತಾನು ಭಗವಂತನನ್ನು ಕುರಿತ ತಪಸ್ಸಿಗೆ ಕೂತ. ಹಂಸಗುಹ್ಯ ಅಂತ ಒಂದು ಮಂತ್ರವನ್ನು ಹೇಳ್ತಾ ಅಘಮರ್ಷಣ ತೀರ್ಥ ಅಂತ ವಿಂಧ್ಯ ಪರ್ವತದಲ್ಲಿದೆಯಂತೆ. ಅಲ್ಲಿ ತಪಸ್ಸನ್ನು ಮಾಡಿ ಭಗವಂತನನ್ನು ಒಲಿಸಿಕೊಂಡ. ನಾರಾಯಣ ಪ್ರತ್ಯಕ್ಷನಾಗಿ ಅವನಿಗೆ ಅನುಗ್ರಹವನ್ನು ಮಾಡಿ ಹೇಳ್ತಾನೆ, ನೋಡು, ಪಂಚಜನ ಅಂತ ಒಬ್ಬ ಪ್ರಜಾಪತಿಯ ಮಗಳಿದ್ದಾಳೆ ಅಸಿಕ್ನಿ ಅಂತ, ಅವಳನ್ನು ನೀನು ವಿವಾಹವಾಗು, ನಿನ್ನಿಂದಾಗಿ ಇಡೀ ಜಗತ್ತು ಪ್ರಜೆಗಳಿಂದ, ವಿಧ ವಿಧವಾದ ಪ್ರಜೆಗಳಿಂದ ತುಂಬಿ ಹೋಗ್ತದೆ ಅಂತ ಅನುಗ್ರಹವನ್ನು ಮಾಡಿದ. ಆ ಭಗವಂತನ ಅನುಗ್ರಹದಿಂದಾಗಿ ದಕ್ಷ ಪ್ರಜಾಪತಿ ತಾನು ಅಸಿಗ್ನಿಯನ್ನು ವಿವಾಹವಾದ. ಪಂಚಜನನ ಮಗಳು ಅಸಿಕ್ನಿ, ಅವಳನ್ನು ವಿವಾಹವಾದ. ಪಂಚಜನ ಹಾಗೂ ದಕ್ಷ, ಈ ಅಸಿಕ್ನಿ ಹಾಗೂ ದಕ್ಷ ಇವರಿಬ್ಬರ ದಾಂಪತ್ಯದಿಂದ 10,000 ಮಕ್ಕಳು ಹುಟ್ಟಿದರಂತೆ.
ವಾಸ್ತವಿಕವಾಗಿ ಇದು ಹೇಗೆ ಹುಟ್ಟಿದ್ರೆ ಅದಕ್ಕೆ ಅವನು ದೇವರನ್ನು ಕುರಿತು ತಪಸ್ಸು ಮಾಡಿದ್ದು. ಸಾಮಾನ್ಯವಾಗಿ ಇಷ್ಟೆಲ್ಲ ಮಕ್ಕಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ವಿಶೇಷವಾಗಿ ದೇವರ ಅನುಗ್ರಹ ಬೇಕು ಅಂತ. ಅವರಿಗೆ ಹರಿಯೇಶ್ವರು ಅಂತ ಹೆಸರು. ದಕ್ಷ ತನ್ನ ಮಕ್ಕಳಿಗೆ ಆದೇಶವನ್ನು ಮಾಡಿದ, ನೋಡಿ ಮಕ್ಕಳೇ, ನಿಮ್ಮಿಂದಾಗಿ ಪ್ರಜಾವೃದ್ಧಿ ಆಗಬೇಕಾಗಿದೆ. ಯಾಕಂತೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು ನಮಗೆ ಆದೇಶ ಮಾಡಿರುವುದೇ ಅದನ್ನು. ಆದರೆ ಅದು ಸಾಮಾನ್ಯವಾಗಿ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ನೀವು ದೇವರನ್ನು ಕುರಿತು ತಪಸ್ಸು ಮಾಡಿರಿ, ತಪಸ್ಸು ಮಾಡಿ ದೇವರ ಅನುಗ್ರಹವನ್ನು ಪಡ್ಕೊಂಡು ಬನ್ನಿ ಅಂತ ಕಳಿಸಿಕೊಟ್ರು. ಈ ಹರಿಯೇಶ್ವರು ತಾವು ತಪಸ್ಸಿಗೆ ಹೋದರು. ನಾರಾಯಣ ಸರಸ್ಸು ಅಂತ ಒಂದು, ಅಲ್ಲಿ ಹೋಗಿ ತಪಸ್ಸಿನಲ್ಲಿ ನಿರತರಾಗಿದ್ದಾಗ ನಾರದರು ಬಂದರು. ನಾರದರು ಬಂದು ಕೇಳ್ತಾರೆ, ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಾವು ತಪಸ್ಸು ಮಾಡ್ತಾ ಇದ್ದೇವೆ. ಯಾತಕ್ಕೋಸ್ಕರ? ಪ್ರಜಾವೃದ್ಧಿ ಆಗಬೇಕು ಅಂತ ಹೇಳ್ತಾರೆ. ನೋಡ್ರಿ, ಸಂಸಾರಕ್ಕೆ ಯಾಕೆ ಸಿಕ್ಕಿ ಬೀಳ್ತಾ ಇದ್ದೀರಿ? ಈ ನಮಗೆ ಜನ್ಮ ಬರುವುದೇ ದೊಡ್ಡದು. ಈ ಜನ್ಮದಲ್ಲಿ ದೇವರನ್ನು ಆರಾಧನೆ ಮಾಡಬೇಕು, ಮೋಕ್ಷವನ್ನು ಪಡಿಬೇಕು. ಈ ರೀತಿ ಅವರಿಗೆ ವೈರಾಗ್ಯದ ಉಪದೇಶವನ್ನು ಮಾಡಿಬಿಡ್ತಾರೆ. ಮೊದಲೇ ಸ್ವಲ್ಪ ವೈರಾಗ್ಯ ಆಯ್ತಾ ಹರಿಯೇಶ್ವರಿಗೆ. ಈ ನಾರದರ ಉಪದೇಶ ಕೇಳಿದ ಮೇಲೆ ನಮಗೆ ಮದುವೆ ಬೇಡ, ನಮಗೆ ಮಕ್ಕಳು ಬೇಡ ಅಂತ ಹೇಳಿ ತಾವು ತಪಸ್ಸಿಗೆ ನಿಂತುಬಿಟ್ರು. ಬರಲೇ ಇಲ್ಲ ಅವರು, ವಾಪಸ್ ಬರಲೇ ಇಲ್ಲ. ದಕ್ಷನಿಗೆ ವಿಷಯ ಗೊತ್ತಾಯಿತು, ಓ ನಾರದರು ನನ್ನ ಮಕ್ಕಳ ಬುದ್ಧಿ ಕೆಡಿಸ್ಬಿಟ್ಟಿದ್ದಾರೆ, ಅವರು ತಪಸ್ಸಿಗೆ ನಿಂತಿದ್ದಾರೆ, ವಾಪಸ್ ಬರುವುದಿಲ್ಲ ಅಂತ ಗೊತ್ತಾಯಿತು. ಮತ್ತೆ ತನ್ನ ಪತ್ನಿಯಿಂದ 1000 ಮಕ್ಕಳನ್ನು ಮತ್ತೆ ಪಡೆದನಂತೆ. ಅವರು ಶಬಲಾಶ್ವರು ಅಂತ ಹೆಸರು. ಅವರಿಗೆ ಮತ್ತೆ ಆದೇಶ ಮಾಡಿದ, ನೋಡಿ ನೀವು ಹೋಗಿ ದೇವರನ್ನು ಕುರಿತು ತಪಸ್ಸು ಮಾಡಿ ನೀವು ಬನ್ನಿ, ನಿಮ್ಮಿಂದಾಗಿ ಪ್ರಜಾವೃದ್ಧಿ ಆಗಬೇಕು ಅಂತ. ಯಾಕಂದರೆ ಈ ಭಾಗವತ ಬಹಳ ಸ್ಪಷ್ಟವಾಗಿ ತಿಳಿಸ್ತದೆ, ದಕ್ಷ ಹಾಗೂ ಅಸಿಕ್ನಿ ಇವರಿಬ್ಬರ ದಾಂಪತ್ಯದಿಂದ ಮಕ್ಕಳಾಯಿತು. ಆ ನಂತರ ಭಗವಂತ ತಾನೇ ಹೇಳಿದ್ನಂತೆ, ಇನ್ನು ಮುಂದೆ ಜಗತ್ತಿನಲ್ಲಿ ಪತಿ ಪತ್ನಿಯರ ಸಂಬಂಧದಿಂದಲೇ ಪ್ರಜಾವೃದ್ಧಿ ಆಗ್ತಾ ಹೋಗ್ತದೆ, ಆ ರೀತಿ ನೀವೇ ಅದಕ್ಕೆ ಮೊದಲಿಗರಾಗಲಿ ಅಂತ ತಾನು ಅನುಗ್ರಹವನ್ನು ಮಾಡಿದ್ನಂತೆ. ಅದಕ್ಕಾಗಿ ಈ ಶಬಲಾಶ್ವರು ಏನಿದ್ದಾರೆ ಅವರು ಕೂಡ ತಪಸ್ಸಿಗೆ ಹೋದರು. ತಪಸ್ಸಿಗೆ ಹೋಗ್ತಾ ಇದ್ದಾಗೇನೆ ಮತ್ತೆ ನಾರದರು ಬಂದರು. ನಾರದರು ಬಂದು, ನೋಡ್ರಿ ನಿಮ್ಮ ಅಣ್ಣಂದಿರ ಕಥೆ ಏನಾಯಿತು ಗೊತ್ತುಂಟಾ? ಗೊತ್ತುಂಟು, ತಪಸ್ಸಿಗೆ ಹೋದರು. ಯಾಕೋಸ್ಕರ ತಪಸ್ಸಿಗೆ ಹೋದರು? ಸಂಸಾರ ಬೇಡ ಅಂತ. ನೋಡಿ, ಅದೇ ಅಣ್ಣಂದಿರೋದ ದಾರಿಯಲ್ಲೇ ತಮ್ಮಂದಿರು ಹೋಗಬೇಕು, ಆಗ ಯಾವತ್ತೂ ಒಳ್ಳೇದಾಗತ್ತೆ ಅಂತ ಹೇಳಿ ಅವರಿಗೂ ಬುದ್ಧಿ ಕಳಿಸ್ಬಿಟ್ರು. ಅವರು ಕೂಡ ಓ ಅಣ್ಣಂದಿರೋದ ದಾರಿಯಲ್ಲೇ ನಾವು ಹೋಗುತ್ತೇವೆ ಅಂತ ಶಬಲಾಶ್ವರು ತಪಸ್ಸಿಗೆ ನಿಂತು ತಪಸ್ಸು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ದಕ್ಷ ನೋಡ್ತಾನೆ, ಈ ಕಡೆ ಹರಿಯೇಶ್ವರು ಬರಲಿಲ್ಲ, ಶಬಲಾಶ್ವರು ಬರಲಿಲ್ಲ, ಇವರಿಬ್ಬರದ್ದು ಬುದ್ಧಿ ಕೆಡಿಸ್ತಾ ಇದ್ದಾರೆ ನಾರದರು. ನನ್ನ ಮಕ್ಕಳ ಉಸಾಬರಿ ಇವರಿಗೆ ಯಾಕೆ ನಾರದರಿಗೆ? ನಾನು ಮಕ್ಕಳನ್ನು ಹುಟ್ಟಿಸೋದು, ಕಳಿಸ್ಕೊಡೋದು, ನಾರದರು ಬುದ್ಧಿ ಕೆಡಿಸೋದು. ಸಿಟ್ಟು ಬಂತಂದೆ ನಾರದರ ಮೇಲೆ ದಕ್ಷನಿಗೆ. ನಾರದರಿಗೆ ಶಾಪ ಕೊಟ್ಬಿಟ್ನಂತೆ, ನೀನು ಒಂದು ಕಡೆ ನಿಲ್ಬೇಡ, ಎಲ್ಲ ಕಡೆ ತಿರುಗುತ್ತಾ ಇರು ಅಂತ.
ನಾರದರಿಗೆ ಭಾರಿ ಖುಷಿ ಆಯ್ತಂತೆ. ನನಗೆ ಭಾರಿ ಖುಷಿಯ ಶಾಪ ಅಲ್ಲ ಇದು, ಅನುಗ್ರಹ. ಯಾಕಂತ ಹೇಳಿದರೆ ನನ್ನ ಕಡೆ ಒಂದು ಕಡೆ ನಿಲ್ಲುವುದು ಅಂದರೆ ನನಗಾಗೋದಿಲ್ಲ, ಅದಕ್ಕೆ ತ್ರಿಲೋಕ ಸಂಚಾರಿ ಸುತ್ತುತ್ತಾ ಇರೋದು ಅಂದರೆ ನನಗೆ ಬಹಳ ಇಷ್ಟ. ನಿನ್ನ ಶಾಪವನ್ನು ನಾನು ಖುಷಿಯಿಂದ ಸ್ವೀಕಾರ ಮಾಡ್ತೇನೆ ಅಂತ ಆ ಶಾಪವನ್ನು ಸ್ವೀಕಾರ ಮಾಡಿ.